ಈ ಕರುಂಗಾಲಿ ಮಾಲೆ ಧರಿಸಿದ್ರೆ ಅಷ್ಟೊಂದು ಶಕ್ತಿ ಇದೆಯಾ, ಇದರಲ್ಲಿ ಅಷ್ಟೊಂದು ಏನಪ್ಪ ಇದೆ ಅಂತ ಕೆಲವ್ರ ಮನ್ಸಿಗೆ ಅನ್ಸಿರ್ಬೋದು. ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ ಮಾತಾಡ್ತಾ ಇರೋದು. ಇವತ್ತು ಯಾವ ವಿಷಯವಾಗಿ ಮಾತಾಡಬೇಕು ಅಂತ ಬಂದಿದ್ದೀನಿ ಅಂತ ಅಂದ್ರೆ, ಕರುಂಗಾಲಿ ಮಾಲೆ. ಅಂದ್ರೆ ನಾನು ಧರಿಸಿದಾಗ, ನಾನು ಹಾಕೊಂಡಿದ್ದಾಗ ತುಂಬಾ ಜನ ಕೇಳ್ತಾ ಇದ್ರಿ, ನೀವು ಈ ಮಾಲೆನ ಎಲ್ಲಿ ತರ್ಸಿದ್ರಿ, ದಯವಿಟ್ಟು ನಮ್ಗೆ ಇದ್ರ ಬಗ್ಗೆ ವಿಡಿಯೋಸ್ ಮಾಡಿ, ನಾವು ತಿಳ್ಕೊಬೇಕು ಅಂತ ನಮಗೂ ಆಸೆ ಇದೆ ಅಂತ ತುಂಬಾ ಜನ ನನಗೆ ಕಮೆಂಟ್ ಮೂಲಕ ತಿಳಿಸಿದ್ದೀರಾ. ಹಾಗಾಗಿ ಇವತ್ತು ಕರುಂಗಾಲಿ ಮಾಲೆ ಬಗ್ಗೆ ವಿಡಿಯೋ ಮಾಡೋಣ ಅಂತ ಹೇಳಿ ನಾನು ಮಾಡ್ತಾ ಇದ್ದೀನಿ. ಈ ಮಾಲೆನ ನಾನು ಎಲ್ಲಿಂದ ತರಿಸಿದ್ದೀನಿ ಅಂದ್ರೆ, ಕರುಂಗಾಲಿ ಮಾಲೆ ಎಲ್ಲಿ ತಯಾರಾಗುತ್ತೆ ಅಲ್ಲಿಂದನೇ ನಾನು ಈ ಮಾಲೆನ ತರಿಸಿದ್ದೀನಿ. ಮಾಲೆನ ನನಗೆ ಒಂದಿಬ್ರು ಮೂರು ಜನ ಕೇಳಿದ್ರು, ನಮಗೂ ತರ್ಸ್ಕೊಡಿ ಅಂತ. ಹಾಗಾಗಿ ನಾನು ಇವತ್ತು ತರ್ಸಿದ್ದೀನಿ. ತುಂಬಾ ದಿನದಿಂದ ತುಂಬಾ ಜನ ಕೇಳ್ತಾ ಇದ್ರು, ನಮಗೂ ಕರುಂಗಾಲಿ ಮಾಲೆ ತರ್ಸ್ಕೊಡಿ ಅಕ್ಕ ಅಂತ. ನಾನು ಹಾಕೊಂಡು ಸ್ವಲ್ಪ ಹೆಚ್ಚು ಕಮ್ಮಿ ಒಂದ್ ಎರಡು ತಿಂಗಳಾಯ್ತು ಅನ್ಕೋತೀನಿ. 2 ತಿಂಗಳಿಂದ ನಾನು ಹಾಕೊಂಡ್ಮೇಲೆ ನನಗೆ ನಿಜವಾಗ್ಲೂ ಆರೋಗ್ಯ ಸಮಸ್ಯೆಯಲ್ಲಿ ಸ್ವಲ್ಪ ಆರೋಗ್ಯ ನನ್ಗೆ ಸರಿ ಇರ್ಲಿಲ್ಲ, ಸ್ವಲ್ಪ ಆರೋಗ್ಯದಲ್ಲಿ ಸುಧಾರಿಸ್ತಿದೆ. ಮತ್ತೆ ಕಣ್ಣಿನ ದೃಷ್ಟಿ ಅಂತೂ ಸಿಕ್ಕಾಪಟ್ಟೆ ಇದೆ, ಶತ್ರು ಬಾಧೆ ಅಂತೂ ಸಿಕ್ಕಾಪಟ್ಟೆ ಇದೆ. ಮತ್ತೆ ನಮ್ಗೆ ಯಾರಾದ್ರೂ ಬೆಳೀತಿದ್ದಾರೆ ಅಂದ್ರೆ ಸಾಕು, ಇತ್ತೀಚಿನ ದಿನಗಳಲ್ಲಿ ಈ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋರು ತುಂಬಾ ಜನ ಇದ್ದಾರೆ. ಆಗದೆ ಇರೋರು ಎಲ್ಲಾರು ಇರಲ್ಲ ಪಾಪ, ಆಗದೆ ಇರೋರು. ಹಂಗಾಗಿ ಅದನ್ನೆಲ್ಲ ತಡೆಗಟ್ಟುತ್ತೆ. ಯಾರಾದ್ರೂ ನಮ್ಗೆ ಮಾಟ ಮಂತ್ರ ಮಾಡ್ಸಿದ್ದಾರೆ, ನಮ್ಗೆ ಏನಾದ್ರೂ ತೊಂದ್ರೆ ಆಗ್ಬೇಕು ಅಂತ ಅವ್ರೇನಾದ್ರೂ ಮಾಡಿದ್ರೆ, ಈ ಕರುಂಗಾಲಿ ಮಾಲೆನ ನಾವು ಧರಿಸಿದಾಗ ನೆಗೆಟಿವ್ ಅನ್ನೋದು ನಮ್ಮ ಹತ್ರಕ್ಕೆ ಬರಲ್ಲ. ಆ ನೆಗೆಟಿವ್ ಎಷ್ಟೇ ನಮ್ಮ ಹತ್ರಕ್ಕೆ ಬಂದ್ರೂ ಕೂಡ ಈ ಮಾಲೆನ ನಾವು ಧರಿಸಿರ್ತೀವಿ ನೋಡಿ, ನಮ್ಮ ಹತ್ರಕ್ಕೆ ಬಿಟ್ಕೊಡೋದೇ ಇಲ್ಲ. ಮತ್ತೆ ಆರೋಗ್ಯ ಸಮಸ್ಯೆ ಯಾರಿಗಿದೆ ಅವರು ಕೂಡ ಈ ಮಾಲೆನ ಧರಿಸ್ಕೋಬೋದು. ಚಿಕ್ಕವರಿಂದ ದೊಡ್ಡೋರ್ವರೆಗೂ ಕೂಡ ಈ ಮಾಲೆನ ಹಾಕೋಬೋದು. ಆದ್ರೆ ಯಾವ್ಯಾವ ಟೈಮಲ್ಲಿ ಹಾಕೋಬೇಕು, ಹಾಕೋಬಾರ್ದು ಅನ್ನೋದನ್ನ ಮೊದಲು ನಾವು ಇದನ್ನ ತಿಳ್ಕೊಬೇಕು. ಎಲ್ಲ ಟೈಮಲ್ಲೂ ಇದನ್ನ ಹಾಕೊಳಕ್ಕಾಗಲ್ಲ. ಈ ಮಾಲೆನ ನಾವೇನಾದ್ರೂ ಹಾಕೊಂಡ್ ಮಲ್ಕೊಂಡ್ರೆ ಹೆಂಗಿರುತ್ತೆ ಅಂದ್ರೆ, ಇದ್ರ ಅನುಭವ, ಇದ್ರ ಪವರ್ ಏನು ಅನ್ನೋದನ್ನ ಮಾಲೆನ ನೈಟ್ ಹಾಕೊಂಡು ಮಲ್ಕೊಂಬಿಟ್ರೆ ಗೊತ್ತಾಗ್ಬಿಡುತ್ತೆ ಅಷ್ಟು ಪವರ್ ಇದೆ ಇದ್ರಲ್ಲಿ, ಎಷ್ಟು ನೆಗೆಟಿವ್ ಇದೆ, ಇದು ಎಷ್ಟು ನೆಗೆಟಿವ್ನ ತಡೆದಿಟ್ಟಿದೆ ಅನ್ನೋದನ್ನ ನಾವೇನಾದ್ರೂ ಮಿಸ್ ಆಗಿ ರಾತ್ರಿ ಇದನ್ ಬಿಚ್ಚಿಡದೆ ಹಂಗೆ ಕತ್ತಲ್ ಹಾಕೊಂಡ್ ಮಲ್ಕೊಂಡ್ಬಿಟ್ರೆ ಅಂದ್ರೆ ಆ ನೆಗೆಟಿವ್ ಎಲ್ಲ ನಮ್ಮ ಕಣ್ಮುಂದೆ ಬಂದ್ಬಿಡುತ್ತೆ. ಇದು ಅನುಭವ ನನ್ಗಾಗಿದೆ. ಮತ್ತೆ ಇನ್ನೊಂದ್ ವಿಷಯ ಏನಪ್ಪಾ ಅಂದ್ರೆ, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡೋಕ್ ಮುಂಚೆ ಒಂದೆರಡು ಮಾತಾಡ್ತೀನಿ. ಏನಪ್ಪಾ ಅಂತಂದ್ರೆ, ಮೊನ್ನೆ ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಎಷ್ಟು ಅರ್ನಿಂಗ್ಸ್ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ. ತುಂಬಾ ದಿನದಿಂದ ಕೇಳ್ತಿದ್ರು, ಆದ್ರೆ ಹಾಕಿರ್ಲಿಲ್ಲ. ಮೊನ್ನೆ ನಾನು ಹೇಳ್ಕೊಂಡಿದ್ದೀನಿ ನನ್ಗಿಷ್ಟು ಬರುತ್ತೆ ಅಂದ್ರೆ 1.5 ವರ್ಷಕ್ಕೆ ನಾನು ಇಷ್ಟು ಅರ್ನಿಂಗ್ಸ್ ಮಾಡಿದ್ದೀನಿ ಅಂತ. ಆದ್ರೆ 0.75% ಖುಷಿ ಪಟ್ರು, ಒಳ್ಳೇದಾಗ್ಲಿ ಅಂತ ಹೇಳಿದ್ರು. ಇನ್ನ ಒಂದು 0.25% ಬ್ಯಾಡ್ ಬ್ಯಾಡ್ ಆಗಿ ಕಮೆಂಟ್ಗಳನ್ನ ಹಾಕಿದ್ರು. ಪರವಾಗಿಲ್ಲ, ನೀವ್ ಹಾಕಿದ್ರಿ ಅಂತ ನಾನು ಬೇಜಾರೇ ಮಾಡ್ಕೊಳಲ್ಲ, ನಾನ್ ಶ್ರಮ ಪಟ್ಟಿದ್ದೀನಿ. ಸುಮ್ನೆ ಕುತ್ಕೊಂಡ್ರೆ ಯಾರ್ ಕೊಡ್ತಾರೆ? ಅದ್ ಏನಾದ್ರೂ ಇರ್ಲಿ, ಕಷ್ಟಪಟ್ಟಿದ್ಕೆ ತಾನೇ ನನ್ಗೊಂದ್ ಫಲ ಸಿಕ್ಕಿರೋದು. ನಾನ್ ಕಷ್ಟನೇ ಪಟ್ಟಿಲ್ಲ ಅಂದ್ರೆ ನನ್ಗ್ ಫಲ ಸಿಕ್ತಿತ್ತಾ? ಯಾಕಪ್ಪ ನನ್ನ ಅರ್ನಿಂಗ್ಸ್ ಬಗ್ಗೆ ನಾನು ಹೇಳ್ಕೊಂಡೆ ಅಂತ ಅಂದ್ರೆ, ಇನ್ನೂ ಕೆಲವು ಹೆಣ್ಮಕ್ಳುಗಳು ಪಾಪ ಮನೇಲೆ ಹೌಸ್ ವೈಫ್ ಆಗಿರ್ತಾರೆ, ಅವ್ರ ಹತ್ರ ದುಡ್ಡುಗಳಿರಲ್ಲ, ಎಲ್ಲದಕ್ಕೂ ಬೇರೆಯವ್ರ ಹತ್ರ ಕೈ ಚಾಚ್ಬೇಕು. ಇಂಥ ಪರಿಸ್ಥಿತಿ ಇರೋರು, ಕಷ್ಟದಲ್ಲಿರೋರು, ನಿಮಗೆ ಗೊತ್ತಿರುವಂತ ಮಾಹಿತಿಗಳ ಬಗ್ಗೆ ನೀವು ಕೂಡ ಯೂಟ್ಯೂಬ್ ಚಾನೆಲ್ನ ಸ್ಟಾರ್ಟ್ ಮಾಡ್ಲಿ ಅಂತ. ಈಗ ಯಾರಾದ್ರೂನು ಒಂದೆಲ್ಲ ಹೋಗ್ತಾ ಇರ್ತಾರೆ ಅನ್ಕೊಳ್ಳಿ, ದೇವಸ್ಥಾನಕ್ಕೆ ಹೋಗ್ತಾರೆ ಅಂತ ಅನ್ಕೊಳ್ಳಿ. ಅವ್ರು ಹೋದಾಗ ಅಲ್ಲಿಂದ ಬಂದು ಹೇಳ್ತಾರೆ ನಮ್ಮ ಹತ್ರ, ನಾವ್ ಆ ದೇವಸ್ಥಾನಕ್ಕೆ ಹೋಗಿದ್ವಪ್ಪ, ಅಲ್ಲಿಗೆ ಹೋಗ್ ಬಂದ್ಮೇಲೆ ನಮಗ್ ತುಂಬಾ ಚೆನ್ನಾಗಾಯ್ತು, ನಾವ್ ಚೆನ್ನಾಗ್ ಆದ್ವಿ ಅಂತ ಹೇಳ್ತಾರ. ಹಂಗಂದಾಗ ನಮ್ ಮನ್ಸಿಗೆ ಏನ್ ಅನ್ಸುತ್ತೆ, ನಾವು ಆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಾನೆ ಅನ್ಸುತ್ತೆ ಅಲ್ವಾ? ಅವ್ರು ನಾವ್ ಅಲ್ಲಿ ಹೋಗಿದ್ವಪ್ಪ, ಅಲ್ಲಿ ಏನೂ ಇಲ್ಲ, ಅಲ್ಲಿ ಏನು ಅಷ್ಟೊಂದೇನು ಇಲ್ಲ, ದೇವ್ರ ಪವರ್ ಏನಿಲ್ಲ ಅಂತ ಅಂದ್ಬಿಟ್ರೆ ನಾವ್ ಆ ದೇವಸ್ಥಾನಕ್ಕೆ ಹೋಗಲ್ಲ. ಹಾಗೆ ಈಗ ನಾನು ಯೂಟ್ಯೂಬ್ ಅಲ್ಲಿ ನನ್ಗೆ ಇಷ್ಟು ಪೇಮೆಂಟ್ ಬಂತು, ಒಂದ್ ವರ್ಷಕ್ಕೆ ನಾನು ಇಷ್ಟು ತಗೊಂಡೆ ಅಂತ ಹೇಳೋ ಅವಶ್ಯಕತೆ ಇರ್ಲಿಲ್ಲ. ಆದ್ರೆ ನನ್ನಿಂದ 4 ಜನ ಹೆಣ್ಮಕ್ಳೇ ಆಗ್ಬೋದು, ಗಂಡ್ಮಕ್ಳೇ ಆಗ್ಬೋದು, ಯಾರಾದ್ರೂ ಆಗ್ಬೋದು, ಯೂಟ್ಯೂಬು ಎಲ್ಲಾರ್ ಸೊತ್ತು, ನನ್ನೊಬ್ಳದೇ ಅಲ್ಲ, ಎಲ್ಲಾರು ಮಾಡ್ಬೋದು. ಎಲ್ಲಾರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಕೊಂಡು ನಿಮ್ಮ ಟ್ಯಾಲೆಂಟ್ಗಳನ್ನ ತೋರ್ಸ್ಕೊಂಡು ನಿಮಗೆ ಗೊತ್ತಿರುವಂತ ವಿಷಯಗಳನ್ನ ನೀವು ಆರಾಮಾಗಿ ನೀವು ವಿಡಿಯೋ ಶೂಟ್ ಮಾಡಿ ನೀವು ಮಾಡ್ಬೋದು. ಹಾಗಾಗಿ ಬೇರೆ ಕಷ್ಟದಲ್ಲಿರುವಂತ ಹೆಣ್ಮಕ್ಳಿಗೆ ಇದು ಯೂಸ್ ಆಗ್ಲಿ. ಹೌದಾ, ಯೂಟ್ಯೂಬ್ ಅಲ್ಲಿ ದುಡ್ಡು ಬರುತ್ತಾ, ನಾವು ವಿಡಿಯೋಸ್ ಮಾಡ್ಬೋದಾ, ನಾವು ಮಾಡಿದ್ರೆ ನಾವು ದುಡಿಬೋದಾ ಅನ್ನೋದ್ರ ಬಗ್ಗೆ ಅವರು ತಿಳ್ಕೊಂಡು ಅವರು ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಲಿ ಅನ್ನೋ ಉದ್ದೇಶಕ್ಕೆ ಹೇಳದ್ನ ಹೊರ್ತು ಯಾವುದೇ ತರ ನಾನು ಗರ್ವದಿಂದ ಜಂಬದಿಂದ ನಾನು ಎಷ್ಟು ಸಂಪಾದನೆ ಮಾಡ್ಬಿಟ್ಟೆ ಆ ತರ ಇಲ್ಲ. ಯಾಕೆಂದ್ರೆ ನಾವು ತಗ್ಗಿ ಬಗ್ಗಿ ಬಾಳಿದ್ರೇನೆ ನಮ್ಗೆ ಮುಂದೆ ಜೀವನ ಇರೋದು. ನಮ್ ತಂದೆ ತಾಯಿ ಕಷ್ಟದಲ್ಲಿ ಬಂದವರು, ಆ ಕಷ್ಟಗಳನ್ನ ನೋಡ್ಕೊಂಡು ನಾನು ಕೂಡ ಬಂದಿರೋಳು. ಕೆಲವು ಹೆಣ್ಮಕ್ಳಿಗೆ ಯೂಸ್ ಆಗ್ಲಿ ಅಂತ ಅಷ್ಟೇ. ನನ್ನಂತೆ ತುಂಬಾ ಜನ ಹೆಣ್ಮಕ್ಳಿದ್ದಾರೆ, ಕಷ್ಟದಲ್ಲಿರೋರು ಇದ್ದಾರೆ, ಸಿಂಗಲ್ ಪೇರೆಂಟ್ ಇದ್ದಾರೆ. ಅವ್ರಿಗೆಲ್ಲ ಅನುಕೂಲ ಆಗ್ಲಿ ಅಂತ ನಾನು ನನ್ನ ಪೇಮೆಂಟ್ ಬಗ್ಗೆ ಹೇಳ್ಕೊಂಡೆ ಹೊರತು ಬೇರೆ ಏನೂ ಇಲ್ಲ. ಕೆಲವ್ರು ಹೇಳಿದಿರಾ ಇನ್ಮೇಲೆ ನಿಮ್ಮ ವಿಡಿಯೋಸ್ ಎಲ್ಲ ನೋಡಲ್ಲ ಅಂತ. ಪರವಾಗಿಲ್ಲ, ನನ್ನ ಪ್ರೀತಿ ಮಾಡೋರು, ನನ್ನ ಇಷ್ಟಪಡೋರು, ನನ್ನ ಬ್ಲಾಗ್ಗಳನ್ನ ನೋಡೋರು ನೋಡೇ ನೋಡ್ತಾರೆ. ನೀವು ನೋಡಿಲ್ಲ ಅಂತ ಅಂದ್ಬಿಟ್ಟು ನಾನು ಬೇಜಾರು ಮಾಡ್ಕೊಳಕ್ಕಾಗುತ್ತಾ? ಪರವಾಗಿಲ್ಲ, ಇಲ್ಲೇ ಯಾರಾದ್ರೂ ಬೆಳೀತಿದ್ದಾರೆ ಅಂದ್ರೆ ಸಾಕು. ಈಗ ನಾನು ಹೇಳಿರೋದ್ರಲ್ಲೇ ಎಷ್ಟು ಜನ ಹೊಟ್ಟೆ ಉರ್ಕೊಂಡು ಅಯ್ಯೋ ಅವಳು ಅಷ್ಟು ಬಂದ್ಬಿಡ್ತಾವಳ, ಅದ್ರ ಶ್ರಮ ಯಾರಿಗೂ ಗೊತ್ತಿಲ್ಲ. ಒಂದೇ ವಿಡಿಯೋದಲ್ಲಿ ನಾನು ಇಷ್ಟು ಪೇಮೆಂಟ್ ತಗೊಂಡೆ 1.5 ವರ್ಷ, ಆ 1.5 ವರ್ಷ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ವಿಡಿಯೋಸ್ಗಳನ್ನ ಮಾಡಕ್ಕೆ, ಎಡಿಟ್ ಮಾಡಕ್ಕೆ, ಮಾತಾಡಕ್ಕೆ ಕೂತ್ಕೊಂಡು. ಯಾವುದೇ ಆಗ್ಬೋದು, ನಾವು ಕಷ್ಟಪಟ್ರೇನೆ ನಮ್ಗೆ ಫಲ ಸಿಗೋದು. ಕಷ್ಟಪಟ್ಟಿಲ್ಲ ಅಂದ್ರೆ ಏನು ಸಿಗಲ್ಲ. ಅದನ್ನ ಬಯಸ್ತೀನ ಹೊರತು ಕೆಟ್ಟದನ್ನ ಯಾರಿಗೂ ಬಯಸಲ್ಲ. ಒಳ್ಳೇದಾಗ್ಲಿ. ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಮಾಡಿ, ಒಳ್ಳೇದಾಗ್ಲಿ. ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಅನ್ಸ್ಬೋದು, ಖಂಡಿತ ಮುಂದೊಂದು ದಿನ ನೀವು ಸಕ್ಸಸ್ ಕಾಣ್ತೀರ. ಒಂದು ಸಲ ನೀವು ಪೇಮೆಂಟ್ ತಗೊಂಡ್ರಿ ಅಂದ್ರೆ ನೀವು ಖಂಡಿತ ವಿಡಿಯೋಸ್ಗಳನ್ನ ಮಾಡ್ತೀರ. ಮಾಡಿ, ಒಳ್ಳೇದಾಗ್ಲಿ. ರಾಯರ ಹತ್ರ ನಾನು ಕೂಡ ಬೇಡ್ಕೋತೀನಿ, ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ನನ್ನ ವಿಡಿಯೋಸ್ ನೋಡಿದ್ಮೇಲೆ ನಿಮ್ಮ ಮನ್ಸಿಗೆ ಬಂದಿದ್ಯಾ, ಖಂಡಿತ ಮಾಡಿ, ಒಳ್ಳೇದಾಗ್ಲಿ. ಕರುಂಗಾಲಿ ಮಾಲೆನ ಯಾರು ಧರಿಸ್ಬೇಕು, ಯಾರು ಧರಿಸ್ಬಾರ್ದು, ಯಾವಾಗ ಧರಿಸ್ಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮ್ಗೆ ಕಂಪ್ಲೀಟ್ ಮಾಹಿತಿನ ಕೊಡ್ತೀನಿ. ಕರುಂಗಾಲಿ ಮಾಲೆ ಎಲ್ಲಿ ಸಿಗುತ್ತೆ, ಇದನ್ನ ಧರಿಸಿದ್ರೆ ನಮ್ಗೆ ಏನೆಲ್ಲ ಪ್ರಯೋಜನಗಳು, ಏನೇನಾಗುತ್ತೆ ಅನ್ನೋದು ಕೆಲವ್ರಿಗೆ ಗೊತ್ತಿರಲ್ಲ. ನಾನು ಕರುಂಗಾಲಿ ಮಾಲೆ ಹಾಕೊಂಡ್ಮೇಲೆ ಇದ್ರಿಂದ ನನಗೆ ತುಂಬಾನೇ ಪಾಸಿಟಿವ್ ಅನ್ನೋದು ಸಿಕ್ಕಿದೆ. ಯಾರೇ ನಮ್ಗೆ ಮಾಟ ಮಂತ್ರ ಮತ್ತೆ ಕಣ್ಣಿನ ದೃಷ್ಟಿ, ನಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚುಪಡೋರು, ನಮ್ಗೆ ಏನಾದ್ರೂ ಆಗ್ಬೇಕು ಅಂತ ಯಾರಾದ್ರೂ ಏನಾದ್ರೂ ಪ್ರಯೋಗಗಳನ್ನ ಮಾಡಿದ್ರೆ ಈ ಮಾಲೆನ ನಾವು ಹಾಕೊಳ್ಳೋದ್ರಿಂದ ನಮ್ಗೆ ಅದನ್ನೆಲ್ಲ ತಡೆಗಟ್ಟುತ್ತೆ. ಮತ್ತೆ ನೆಗೆಟಿವ್ ಅನ್ನೋದು ಯಾವುದು ಕೂಡ ನಮ್ಮ ಹತ್ರ ಬರಲ್ಲ. ನಾವ್ ಯಾವಾಗ್ಲೂ ಪಾಸಿಟಿವ್ ಆಗಿರ್ತೀವಿ. ನಾವ್ ಎಷ್ಟು ಆರಾಮಾಗಿರ್ತೀವಿ, ಎಷ್ಟು ನೆಮ್ಮದಿಯಾಗಿರ್ತೀವಿ ಅಂದ್ರೆ, ಇದು ಹಾಕೊಂಡ್ಮೇಲೆನೆ ನನಗೆ ಇದ್ರ ಬಗ್ಗೆ, ಇದ್ರ ಮಹತ್ವ ಏನು ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತಾಯ್ತು. ಕರುಂಗಾಲಿ ಮಾಲೆನ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಹಾಕೋತಾರೆ, ಮತ್ತೆ ಬಿಸ್ನೆಸ್ ಮಾಡೋರು ಹಾಕೋತಾರೆ.
ಕಣ್ಣಿನ ದೃಷ್ಟಿ, ಸಿಕ್ಕಾಬಟ್ಟೆ ದೃಷ್ಟಿಗಳಾಗ್ತಾ ಇರ್ತಾರೆ ನೋಡಿ. ಅವ್ರೇನಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಸಾಕು, ಯಾರೋ ಒಬ್ರು ಬಂದು ಏನಪ್ಪ ಇವರು ಇಷ್ಟೊಂದು ಚೆನ್ನಾಗಿದ್ದಾರೆ ಅಂದ್ರೆ ಸಾಕು, ಅಲ್ಲಿಗೆ ನಮ್ಗೆ ದೃಷ್ಟಿ ಆಗ್ಬಿಡುತ್ತೆ. ಈ ಕರುಂಗಾಲಿ ಮಾಲೆ ಹಾಕೊಳ್ಳೋದ್ರಿಂದ ಅದನ್ನೆಲ್ಲ ನಮ್ಗೆ ನೆಗೆಟಿವ್ ಅನ್ನೋದು ಯಾವುದು ಕೂಡ ನಮ್ಮ ಹತ್ರಕ್ಕೆ ಬರಲ್ಲ. ಅಷ್ಟು ಪವರ್ಫುಲ್ ಆಗಿರುವಂತ ಕರುಂಗಾಲಿ ಮಾಲೆ ಇದು. ಕರುಂಗಾಲಿ ಮಾಲೆ ಧರಿಸಿದ್ರೆ ಅಷ್ಟೊಂದು ಶಕ್ತಿ ಇದೆಯಾ ಇದರಲ್ಲಿ, ಅಷ್ಟೊಂದು ಏನಪ್ಪ ಇದೆ ಅಂತ ಕೆಲವ್ರ ಮನ್ಸಿಗೆ ಅನ್ಸಿರ್ಬೋದು. ತಮಿಳ್ನಾಡಲ್ಲಿ ಕರುಂಗಾಲಿ ಮರ ಅಂತ ಇದೆ, ಆ ಮರದಿಂದನೇ ತಯಾರು ಮಾಡೋದು ಈ ಮಣಿನ. 108 ಮಣಿ ಇರುತ್ತೆ ಇದರಲ್ಲಿ. ಸುಬ್ರಹ್ಮಣ್ಯ ಸ್ವಾಮಿಗೆ ಈ ಮಾಲೆನ ಅರ್ಪಣೆ ಮಾಡ್ತಾರೆ. ಅಲ್ಲಿಂದ ನಾವು ಈ ಮಾಲೆನ ತಗೊಂಡ್ ಬಂದ್ರೆ ತುಂಬಾನೇ ಒಳ್ಳೇದು. ತುಂಬಾ ಕಡೆ ಆನ್ಲೈನಲ್ಲೆಲ್ಲ ಇದನ್ನ ಸೇಲ್ ಮಾಡ್ತಾರೆ. ಆದ್ರೆ ಇದು ಒರ್ಜಿನಲ್ಲ ಇಲ್ಲ ಡೂಪ್ಲಿಕೇಟಾ ಅಂತ ನಮಗೇನಾದ್ರೂ ಗೊತ್ತಾಗ್ಬೇಕು ಅಂದ್ರೆ, ನಾವು ಒಂದು ಗ್ಲಾಸಲ್ಲಿ ನೀರಾಕಿ ಇದನ್ನ ನೀರು ಒಳಗಡೆ ಮುಳುಗಿಸಿದ್ರೆ ಇದರಲ್ಲಿರುವಂತ ಕಲರು ಎಲ್ಲ ಈಚೆ ಬರುತ್ತೆ. ನೀರಲ್ಲಿ ಕಲರು ಚೇಂಜ್ ಆಗ್ಬಿಡುತ್ತೆ. ಆ ಕಲರು ಚೇಂಜ್ ಆದಾಗ ಮಾತ್ರ ಇದು ಒರ್ಜಿನಲ್ ಅಂತ ಗೊತ್ತಾಗುತ್ತೆ. ನಾವು ನೀರೊಳಗಡೆ ಇಟ್ಟಾಗ ಕಲರ್ ಏನಾದ್ರು ಚೇಂಜ್ ಆಗಿಲ್ಲ ಅಂದ್ರೆ ಇದು ಖಂಡಿತ ಒರ್ಜಿನಲ್ ಅಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಈ ಕರುಂಗಾಲಿ ಮಾಲೆನ ಯಾರೆಲ್ಲ ಧರಿಸ್ಬೋದು ಅಂದ್ರೆ, ಜೀವನದಲ್ಲಿ ಸಿಕ್ಕಾಬಟ್ಟೆ ನೊಂದಿರೋರು, ಮತ್ತೆ ಅವ್ರಿಗೆ ಹಣಕಾಸಿನ ತೊಂದರೆ ಆಗ್ತಾ ಇರ್ಬೋದು, ಮತ್ತೆ ಯಾವಾಗ್ಲೂ ಹುಷಾರ್ ತಪ್ತಾ ಇರೋದು, ಮತ್ತೆ ಸಿಕ್ಕಾಬಟ್ಟೆ ಅಕ್ಕ ಪಕ್ಕದವ್ರು ಸಂಬಂಧಿಕರು ಅವ್ರ ಏಳ್ಗೆನ ಸಹಿಸಕ್ಕಾಗದೇ ಇರೋಂಥವ್ರು, ಜೀವನದಲ್ಲಿ ಸಕ್ಸಸ್ ಅನ್ನೋದನ್ನ ನೋಡಕ್ಕೆ ಆಗ್ತಿಲ್ಲ, ಏನೋ ಒಂದೊಂದು ಸಮಸ್ಯೆ ಬರ್ತಿದೆ ಅನ್ನೋರೆಲ್ಲರೂ ಕೂಡ ಈ ಕರುಂಗಾಲಿ ಮಾಲೆನ ಆರಾಮಾಗಿ ಧರಿಸ್ಬೋದು. ಈ ಕರುಂಗಾಲಿ ಮಾಲೆನ ನಾವು ತರ್ಸಿದ್ಮೇಲೆ ದೇವ್ರ ಹತ್ರ ಇಟ್ಟು ನಾವು ಪೂಜೆ ಮಾಡಿ ಅನಂತರ ಈ ಮಾಲೆನ ಧರಿಸ್ಬೇಕು. ಇದರಲ್ಲಿ 108 ಇದೆ. 108 ಪ್ರತಿದಿನ ನಾವು ಸ್ನಾನನ ಮಾಡಿದಾಗ ನಾವು ಕೂತ್ಕೊಂಡು ಈ ಥರ ಒಂದೊಂದೇ ಮನೆಯಲ್ಲಿ ಜಪನ ಮಾಡ್ಬೋದು. ಈ ಜಪನ ಮಾಡೋದ್ರಿಂದ ನಮ್ಗೆ ಎಷ್ಟು ಪಾಸಿಟಿವ್ ಅಂದರೆ, ನಮ್ಮ ಮೈಂಡಲ್ಲಿ ನಮ್ಮ ಮನಸ್ಸಲ್ಲಿ ಎಷ್ಟೇ ನಮಗೆ ನೆಗೆಟಿವ್ ಥಾಟ್ಸ್ ಇದ್ರೂ ಯಾವುದು ಕೂಡ ಹತ್ರಕ್ಕೆ ಬರಲ್ಲ. ನಾವು ಯಾರೇ ಏನೇ ಅಂದರೂ ನಾವು ತಲೆ ಕೆಡ್ಸ್ಕೊಳ್ಳಲ್ಲ. ಯಾಕೆ ಅಂದರೆ ಕರುಂಗಾಲಿ ಮಾಲೆಲಿ ಅಷ್ಟೊಂದು ಪವರ್ಫುಲ್ ಇದೆ. ಈ ಮಾಲೆನ ನಾವು ಯಾವ ಯಾವ ಜಾಗಕ್ಕೆ ಹಾಕೊಂಡು ಹೋಗ್ಬೇಕು, ಎಲ್ಲಿ ಹಾಕೊಂಡು ಹೋಗ್ಬಾರ್ದು ಅನ್ನೋದ್ರ ಬಗ್ಗೆನೂ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಈ ಮಾಲೆನ ನಾವು ಧರಿಸಿದ್ಮೇಲೆ ಹೆಣ್ಮಕ್ಳು ಮಂತ್ಲಿ ಪೀರಿಯಡ್ಸ್ ಆದಾಗ 5 ದಿನದವರೆಗೂ ಈ ಮಾಲೆನ ಧರಿಸ್ಬಾರ್ದು.
ಸೈಡ್ಗೆ ಇಟ್ಬಿಡ್ಬೇಕು. ಮತ್ತೆ ನೀವು 5 ದಿನ ಆದಮೇಲೆ ಅನಂತರ ನಿಮ್ಮದು ಪೀರಿಯಡ್ಸ್ ಎಲ್ಲ ಕಂಪ್ಲೀಟ್ ಮುಗಿಸಿದ್ಮೇಲೆ ಇದನ್ನ ಒಂದು ಗಾಜಿನ ಬಟ್ಲಲ್ಲಿ ಹಾಕಿ ಅರಿಶಿನ, ಒಂದು ಚಿಟಿಕೆ ಉಪ್ಪು ನೀರೊಳಗಡೆ ಹಾಕಿ ಒಂದು 10 ನಿಮಿಷ ಇದ್ದಿದ್ನ ನೀರಲ್ಲಿ ಹಜ್ಬಿಟ್ಟು ತೊಳೆದ್ಬಿಟ್ಟು ಮತ್ತೆ ಇದಕ್ಕೆ ಗಂಧದ ಕಡ್ಡಿಯಿಂದ ಹೊಗೆನ ಕೊಟ್ಟು ಅನಂತರ ನೀವು ಕತ್ಕಾಕೋಬೇಕು ದೇವ್ರ ನೆನ್ಸ್ಕೊಂಡು. ಗಂಡು ಮಕ್ಕಳು ಕೂಡ ಹಾಕೋಬೋದು. ಮತ್ತೆ ಇನ್ನೊಂದು, ನಾವೇನಾದ್ರೂ ಈ ಮಾಲೆನ ಹಾಕೊಂಡು ಹೋದ್ರೆ ಯಾರಾದ್ರೂ ನಮ್ಗೆ ಗೊತ್ತಿರೋರು, ದೂರದವರು ಯಾರಾದ್ರೂ ತೀರೋಗಿದ್ದಾರೆ, ನಾವೇನಾದ್ರೂ ಅಲ್ಲಿಗೆ ಹೋಗ್ಬೇಕಾ ಆ ಜಾಗಕ್ಕೆ ಅಂದಾಗ ಅಲ್ಲಿಗೆ ಈ ಮಾಲೆನ ಹಾಕೊಂಡು ಹೋಗ್ಬಾರ್ದು. ಯಾಕೆಂದ್ರೆ ನಾವು ಹೋಗೋ ಜಾಗ ನೆಗೆಟಿವ್ ಇರುತ್ತೆ. ಹಾಗಾಗಿ ಅಲ್ಲಿಗೆ ನಾವು ಈ ಮಾಲೆನ ಧರಿಸ್ಕೊಂಡು ಹೋಗ್ಬಾರ್ದು. ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ನಾವು ಈ ಮಾಲೆ, ಅಂದ್ರೆ ನಾಳೆ ಅಮಾವಾಸ್ಯೆ ಇದೆ ಅನ್ನೋಗೆ ಹಿಂದಿನ ದಿನ ರಾತ್ರಿನೇ ಈ ಮಾಲೆನ ಒಂದ್ ಲೋಟ ನೀರು, ಉಪ್ಪು, ಸ್ವಲ್ಪ ಅರ್ಶಿನ ಹಾಕಿ ಇದನ್ನ ಇಡೀ ರಾತ್ರಿ ಉಪ್ಪು ನೀರು ಅರ್ಶಿನದೆಲ್ಲ ಹಾಕಿಟ್ಟು ಬಿಟ್ಬಿಡ್ಬೇಕು. ಮಾರನೇ ಬೆಳಗ್ಗೆಗೆ ಇದನ್ನ ತಗೊಂಡು ನೀರಲ್ಲಿ ವಾಶ್ ಮಾಡಿ ಸ್ವಲ್ಪ ಸೂರ್ಯನ ಕಿರಣಕ್ಕೆ ಸ್ವಲ್ಪ ಹಿಡಿದು ಮತ್ತೆ ಗಂಧಕಡ್ಡಿ ಹೊಗೆನ ಕೊಟ್ಟು ದೇವ್ರ ಹತ್ರ ಇಟ್ಟು, ಯಾವ್ದಾದ್ರೂ ಒಂದು ವಿಗ್ರಹ ದೇವ್ರದ್ದು, ಯಾವ ದೇವ್ರಾಗ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ ಇದೆಯಾ, ಯಾವ್ದಾದ್ರೂ ಆಗ್ಬೋದು, ಆ ವಿಗ್ರಹದ ಮೇಲೆ ಮಾಲೆನ ಇಟ್ಟು ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡಿ ನೀವು ಆಮೇಲೆ ಧರಿಸ್ಕೋಬೇಕು. ಇದೇ ತರ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ನಾವು ಈ ಮಾಲೆನ, ಕರುಂಗಾಲಿ ಮಾಲೆನ ನಾವು ಚಾರ್ಜ್ ಮಾಡ್ತಾ ಬರ್ಬೇಕು. ಯಾಕೆ ಅಂದ್ರೆ ಕೆಲವೊಂದ್ಸಲ ನೆಗೆಟಿವ್ ಅನ್ನೋದು ತುಂಬಾ ಜಾಸ್ತಿನೇ ಇರುತ್ತೆ. ಆ ನೆಗೆಟಿವ್ ಇದ್ದಾಗ ನಾವು ಯಾವ್ಯಾವ ಎಲ್ಲೆಲ್ಲೋ ಹೋಗಿರ್ತೀವಿ, ಯಾರ್ಯಾರ್ದೋ ಕಣ್ಣುಗಳು ಬಿದ್ದಿರುತ್ತೆ. ಅವಾಗವಾಗ ನಾವು ಈ ಕರುಂಗಾಲಿ ಮಾಲೆನ ಚಾರ್ಜ್ ಮಾಡ್ಕೋಬೇಕು. ಇದನ್ನ ಯಾರು ಕೂಡ ಸೋಕಿಗೆ ಹಾಕೊಳ್ಳಲ್ಲ. ಮತ್ತೆ ರಾತ್ರಿ ಟೈಮು ಯಾವುದೇ ಕಾರಣಕ್ಕೂ ಈ ಮಾಲೆನ ಹಾಕೊಂಡು ಮಲಗಬಾರ್ದು. ಈ ಮಾಲೆನ ನೀವೇನಾದ್ರೂ ಹಾಕೊಂಡು ಮಲ್ಕೊಂಡ್ರೆ ಏನಾಗ್ಬಿಡುತ್ತೆ, ಇದ್ರಲ್ಲಿ ಇರುವಂತ ನೆಗೆಟಿವ್ ಎಲ್ಲ ನಿಮ್ಗೆ ಕಣ್ಣು ಮುಂದೆ ಬರುತ್ತೆ. ಈ ಅನುಭವ ನನ್ಗಾಗಿದೆ. ಮರ್ತು ನಾವೇನಾದ್ರೂ ಮಲ್ಕೊಂಬಿಟ್ರೆ ಇದ್ರಲ್ಲಿ ಇರುವಂತ ನೆಗೆಟಿವ್ಸ್ ಎಲ್ಲ ನಮ್ಗೆ ಮೈ ಮೇಲೆ ಬಂದಂಗಾಗುತ್ತೆ. ಕಣ್ಬಿಟ್ಟು ಓಪನ್ನೇ ಮಾಡ್ಬಿಡ್ತೀವಿ. ಬೇಕಾದ್ರೆ ನೀವು ಇದನ್ನ ತರ್ಸ್ಕೊಂಡಾಗ ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ, ನಿಮ್ಗೆ ಅದು ಗೊತ್ತಾಗುತ್ತೆ. ಮತ್ತೆ ಇನ್ನೊಂದು ಅಂದ್ರೆ, ನಾವು ಮಧ್ಯಾಹ್ನ ಟೈಮ್ ಏನಾದ್ರೂ ಮಲಗ್ತೀವಿ ಅಂದ್ರೂ ಕೂಡ ಈ ಮಾಲೆನ ತೆಗಿಬೇಕು. ನಾವು ಸ್ನಾನ ಮಾಡುವಾಗೂ ಅಷ್ಟೇ ಇದನ್ನ ಹಾಕೊಂಡೆಲ್ಲ ಸ್ನಾನ ಮಾಡಬಾರ್ದು. ಸ್ನಾನಕ್ಕೆ ಮುಂಚೆನೆ ತೆಗ್ದಿಟ್ಬಿಡ್ಬೇಕು. ಬೆಳಗ್ಗೆ ನಾವು ಎದ್ದಿದ ತಕ್ಷಣ ನಾವು ಕೈಕಾಲು ಮುಖ ತೊಳ್ಕೊಂಡು ಹಾಕೋಬೋದು, ಇಲ್ಲ ಸ್ನಾನ ಮಾಡಿ ಕೂಡ ಹಾಕೋಬೋದು. ಇದರಿಂದ ಈ ಮಾಲೆನ ಹಾಕೊಳ್ಳೋದ್ರಿಂದ ನಮ್ಮ ಮೈಂಡು ತುಂಬಾನೇ ಚೆನ್ನಾಗಿರುತ್ತೆ. ನಮ್ಗೇನಾದ್ರೂ ನಮ್ಮ ಮೈಂಡ್ ಸರಿ ಇಲ್ಲ, ಮತ್ತೆ ಮೈಕೈ ನೋವು, ತಲೆನೋವು, ನಮ್ಗೆ ಯಾಕೋ ಒಂಥರ ಆಗ್ತಿಲ್ಲ, ಕೆಲವೊಂದ್ಸಲ ದೃಷ್ಟಿ ಆದಾಗ ನಮ್ಮ ಮನ್ಸು ಸರಿ ಇರಲ್ಲ, ನಮ್ಗೆ ಏನ್ ಕೆಲಸ ಮಾಡೋಕ್ಕೂ ಯಾವ್ದ್ರ ಮೇಲೆ ಇಂಟ್ರೆಸ್ಟ್ ಇರಲ್ಲ. ಆ ಟೈಮಲ್ಲೂ ಕೂಡ ಇದನ್ನ ಹಾಕೊಂಡ್ರೆ ನಮ್ಗೆ ಒಂದು ಎನರ್ಜಿ ಅನ್ನೋದು ಕನೆಕ್ಟ್ ಆಗುತ್ತೆ. ಆ ಎನರ್ಜಿ ಕನೆಕ್ಟ್ ಆದಾಗ ನಾವು ಫುಲ್ಲು ಆರಾಮಾಗಿ ನಾವು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಆಕ್ಟಿವ್ ಆಗಿರ್ತೀವಿ. ನನಗೂ ಕೆಲವೊಂದು ಸಲ ಮನೇಲಿ ಕೆಲಸ ಮಾಡೋಕ್ಕಾಗಲ್ಲ, ಏನೋ ಒಂಥರ ತಲೆ ಮೇಲೆ ಬಿದ್ದಂಗೆ ಹೆಂಗೆಂಗೋ ಆಗ್ತಾ ಇರುತ್ತೆ. ಆಗ ಕಣ್ದೃಷ್ಟಿ ಆಗಿದೆ ಅನ್ನೋದು ನನಗೆ ಪಕ್ಕ ಗೊತ್ತಾಗುತ್ತೆ. ಆ ಟೈಮಲ್ಲಿ ನಾನು ಇದನ್ನ ಹಾಕೊಂಡಾಗ ನನಗೆ ಒಂದು ಪಾಸಿಟಿವ್ ಅನ್ನೋದು ಕನೆಕ್ಟ್ ಆಗುತ್ತೆ. ಆ ಕನೆಕ್ಟ್ ಆದಾಗ ಏನಾಗ್ಬಿಡುತ್ತೆ, ಫುಲ್ಲು ನಾನು ಆಕ್ಟಿವ್ ಆಗ್ತೀನಿ. ಕೆಲವ್ರಿಗೆ ಒಂದು ಡೌಟ್ ಇರುತ್ತೆ, ಕರುಂಗಾಲಿ ಮಾಲೆನ ಹಾಕೊಂಡು ನಾನ್ ವೆಜ್ ತಿನ್ಬೋದಾ ಅಂತ. ಕರುಂಗಾಲಿ ಮಾಲೆನ ಹಾಕೊಂಡು ನಾನ್ ವೆಜ್ನ ತಿನ್ನಕ್ ಹೋಗ್ಬೇಡಿ. ನೀವೇನಾದ್ರೂ ನಾನ್ ವೆಜ್ ತಿಂತೀರಾ ಅನ್ನೋದೇನಾದ್ರೂ ಗೊತ್ತಿರುತ್ತಲ್ವಾ, ಆ ಟೈಮಲ್ಲಿ ಈ ಮಾಲೆನ ಕಳ್ದಿಟ್ಬಿಡಿ. ನಾನ್ ವೆಜ್ ತಿನ್ಬೇಕಾದ್ರೆ ಇದನ್ನ ತೆಗ್ದಿಟ್ಬಿಡಿ. ನೀವು ನಾನ್ ವೆಜ್ ತಿನ್ನಲ್ಲ ಅಂದಾಗ ಮಾತ್ರ ಹಾಕೊಳ್ಳಿ. ನಾನ್ ವೆಜ್ ತಿನ್ನೋ ದಿನ ಮಾತ್ರ ಮಾಲೆನ ಕತ್ತಿಗೆ ಧರ್ಸಕ್ ಹೋಗ್ಬೇಡಿ. ನೀವೇನಾದ್ರೂ ಹೀಗೆ ಹಾಕೋತೀವಿ ಅಂದ್ರೆ ಹಾಕೋಬಹುದು. ಇದನ್ನೇನಾದ್ರೂ ಬೆಳ್ಳಿ ಚೈನಲ್ಲಿ ಕ್ಯಾಪ್ ಹಾಕ್ಸಿ ಇದನ್ನ ಮಾಡಿಸ್ಕೋತೀನಿ ಅಂದ್ರೆ ಕೂಡ ಮಾಡಿಸ್ಕೋಬಹುದು. ಯಾಕೆಂದ್ರೆ ಬೆಳ್ಳಿ ಚೈನಲ್ಲಿ ನಾವು ಕ್ಯಾಪ್ ಹಾಕ್ಸಿ ಮಾಡಿಸ್ಕೊಂಡ್ರೆ ತುಂಬಾ ದಿನ ಬಾಳಿಕೆ ಬರುತ್ತೆ. ಇದನ್ನ ನಾವು ಡೈರೆಕ್ಟ್ ಹಿಂಗೆ ಹಾಕೊಂಡಾಗ ಏನಾಗುತ್ತೆ, ಸ್ವಲ್ಪ ಬಾಳಿಕೆ ಕಮ್ಮಿ ಬರುತ್ತೆ. ಇಲ್ಲ ಹಿಂಗೆ ಹಾಕೋತೀವಿ ಅನ್ನೋರು ಹೀಗೆ ಹಾಕೋಬಹುದು. ಇಲ್ಲ ನಾವು ಬೆಳ್ಳಿಯಲ್ಲಿ ಇದನ್ನ ಕ್ಯಾಪ್ ಹಾಕ್ಸಿ ನಾವು ಹಾಕಿಸ್ಕೋತೀವಿ ಅಂದ್ರೆ ಹಾಕ್ಸ್ಕೋಬಹುದು. ಈ ಮಾಲೆ ಎಲ್ಲಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇವಾಗ ನಿಮ್ಗೆ ಕಂಪ್ಲೀಟ್ ವಿಳಾಸನ ಹೇಳ್ತೀನಿ.
ಕರುಂಗಾಲಿ ಮಾಲೆ ಎಲ್ಲಿ ಸಿಗುತ್ತೆ ಅಂದರೆ ತಮಿಳ್ನಾಡಲ್ಲಿ ಇರುವಂಥ ದಿಂಡುಗಲ್ಲು. ಪಳನಿಗೆ ಹೋಗುತ್ತಿರುವ ದಾರಿಯಲ್ಲಿ ಶ್ರೀರಾಮಪುರಂ ಅಂತ ಒಂದು ಊರು ಸಿಗುತ್ತೆ. ಅಲ್ಲಿ ಗೋಗರ್ ನಗರ್ ಅಂತ ಒಂದು ಜಾಗ ಇದೆ. ಅಲ್ಲೇ ಪಾತಾಳಂ ಮುರುಘ ದೇವಸ್ಥಾನ ಇರೋದು. ಅಲ್ಲೇ ಕರುಂಗಾಲಿ ಮಾಲೆ ಸಿಗೋದು.
ಕರುಂಗಾಲಿ ಮಾಲೆ ಬಗ್ಗೆ ನಾನು ಇವತ್ತು ನಿಮಗೆ ಮಾಹಿತಿನ ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.